Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಮುಳಬಾಗಿಲು ತಾಲೂಕು ಸುನುಪುಂಟೆ ಗ್ರಾಮದಲ್ಲಿ ಮಲಗಿದ್ದವರ ಮೇಲೆ ಕುಸಿದು ಬಿದ್ದ ಮನೆ ಮೇಲ್ಛಾವಣಿ. ತಾಲೂಕಿನ ಸುನುಪುಂಟೆ ಗ್ರಾಮದಲ್ಲಿ ನಡೆದ ಘಟನೆ. 7 ಮಂದಿಗೆ ಗಾಯಾಳು, ಓರ್ವ ಬಾಲಕಿ ಸ್ಥಿತಿ ಚಿಂತಾಜನಕ. ಶ್ರೀನಿವಾಸ್, ಹೇಮಶ್ರೀ, ಶಿವ ಮಕ್ಕಳಾದ ಮೇಘನಾ, ವೈಶಾಲಿ, ಶ್ರೀನಿವಾಸ್ ಸಂಬಂಧಿಕರಾದ ನಾಗಮ್ಮ, ಮುನಿವೆಂಕಟಪ್ಪ ಗಾಯಾಳುಗಳು. ಮೇಘನಾ ಸ್ಥಿತಿ ಗಂಭೀರ, ಬೆಂಗಳೂರಿನ ನಿಮ್ಹಾನ್ಸ್ ಆಸ್ಪತ್ರೆಗೆ ದಾಖಲು. ಗಾಯಾಳುಗಳು KOLAR ಜಿಲ್ಲಾ ಆಸ್ಪತ್ರೆಗೆ ದಾಖಲು. ಕಲ್ಲು ಚಪ್ಪಡಿ ಮನೆಯ ಮೇಲ್ಛಾವಣಿ ಕುಸಿದು ತಡರಾತ್ರಿ ದುರಂತ. ಕೂಲಿ ಕೆಲಸ ಮಾಡಿಕೊಂಡು ಜೀವನ ನಡೆಸುತ್ತಿದ್ದ ಶ್ರೀನಿವಾಸ್ ಮತ್ತು ಕುಟುಂಬ. ಸ್ಥಳಕ್ಕೆ ನಂಗ್ಲಿ ಠಾಣೆ ಪೊಲೀಸರು ಭೇಟಿ ಪರಿಶೀಲನೆ. ಗಾಯಾಳು ಹೇಮಶ್ರೀ, ನಾಗಮ್ಮ ಎನ್ನುವರಿಗೆ KOLAR ಜಿಲ್ಲಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಮನೆ ನಿರ್ಮಿಸಿಕೊಡುವಂತೆ ಸಂಬಂಧಿಕರ ಮನವಿ.
ಅಲ್ಲಿ ಹಳೆ ಮನೆ ಇತ್ತು, ಒಂದು 30 ವರ್ಷ ಆಗಿದೆ ಬಿಲ್ಡಿಂಗ್ ಕಟ್ಟಿ. ಮೋಸ್ಟ್ಲಿ ಸೋರೋದ್ ಗಿರೋದು ಏನೇ ಇರ್ತಲ್ಲ, ಏನಾಗ್ತಾ ಇಲ್ಲ, ಏನಾಯ್ತು ಅಂತ ಗೊತ್ತಿಲ್ಲ. ಮನೆ ಬಿದ್ದೋಗಿದೆ. ಪಾಪ ಜಾಸ್ತಿ ಬಡವರು, 8 ಜನ ಇದ್ರು, 3 ಜನ ಮಕ್ಕಳು, ಮಿಕ್ಕಿದ್ದವ್ರಿಗೆ ಇಬ್ಬರಿಗೆ, ಒಂದು ಮಗುಗೆ ಜಾಸ್ತಿ ಏಟು, ಇಬ್ಬರಿಗೆ ಅಷ್ಟೊಂದು ಏಟಿಲ್ಲ. ಇಲ್ಲಿ ದೊಡ್ಡವರು ಬಂದು 4 ಜನ ಏಟಾಗಿದೆ, ಜಾಸ್ತಿ ಪ್ರಾಬ್ಲಮ್ ಇದ್ದಾರೆ. ಏನಾದರೂ ಸ್ವಲ್ಪ ಗೌರ್ಮೆಂಟ್ ಏನಾದರೂ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಅವ್ರಿಗೂ ಒಳ್ಳೇದಾಗ್ತದೆ. ಗಾಯಗಳು ಅಂದರೆ ಅವರು ಹುಡುಗಿಗೆ ಜಾಸ್ತಿ ಇದು ಪ್ಲಾಸ್ಟಿಕ್ ಸರ್ಜರಿ ಮಾಡ್ಬೇಕಂದಿದ್ದಾರೆ ಈ ಕಡೆಯಿಂದ. ಅದು ಬೇರೆ ಇಲ್ಲೊಂದು ಏಟಾಗಿದೆ. ಆ ಹುಡುಗಿ ಜಾಸ್ತಿ ಪ್ರಾಬ್ಲಮ್ ಇದೆ, ನೋಡ್ಬೇಕು ಏನಾಗ್ತದೆ ಅಂತ ವಿಟೋರಿಗೆ ಹೋಗಿದ್ದಾರೆ. ಸರ್, 1 ಗಂಟೆಗೆ ಆಗಿರ್ಬೋದು ಆಲ್ಮೋಸ್ಟ್. ನಾವು ಸ್ವಲ್ಪ ನಮ್ಮ ಮನೆ ದೂರ ಇತ್ತು, ಅಲ್ಲಿ ಮಲ್ಕೊಂಡು ಹೋಗಿದ್ವು. ಹಿಂಗೆ ಹಾಸ್ಪಿಟ್ಲ್ಗೆ ಹೋಗ್ಬೇಕಂದ್ರೆ ನಮ್ಮನ್ನು ಕರ್ಕೊಂಡು ಹೋದ್ರೆ ಹೆಂಗಾಯ್ತು ಅಂತ ಗೊತ್ತಿಲ್ಲ, ಮೋಸ್ಟ್ಲಿ ಬಿದ್ದೋಗಿದೆ. ಇಲ್ಲ ಸರ್, ಒಂದು 30 ವರ್ಷ ಆಗಿತ್ತು, ಅಷ್ಟೊಂದು ಹಳೇದೇನಿಲ್ಲ, ಸೋರೋದು ಗಿರೋದೇನೂ ಇಲ್ಲ, ಆರಾಮಾಗಿತ್ತು. ಆ ಮೇಘ್ನ ಅನ್ನೋದು ಇನ್ನೊಂದು ಮುದುಕಿದು ಶಾನ ಜಾಸ್ತಿ ಕಂಡೀಷನ್ನು. ಇವ್ರಿಗೆಲ್ಲ ಸೊಂಟೆ ಗಿಂಟೆ ಏಟಾಗಿದೆ ಅಂತ ಹೇಮಶ್ರೀ ಅವರೆಲ್ಲ ನೋಡ್ಬೇಕು. ಏನೋ ಒಂದು ಮನೆಗಿನ ಅವ್ರು ಸಪೋರ್ಟ್ ಮಾಡಿ ಅವರು ಜೀವ ಉಳಿಸ್ದ್ರೇನೋ, ಮನೆ ಕಟ್ಟಿದ್ರೇನೋ ಅವ್ರ ಜೀವನ ನಡೀತದೆ. ಇಲ್ಲಾಂದ್ರೆ ಏನು ಮಾಡ್ತಾರೆ ಸರ್? ಅವರು ಅಯ್ಯಪ್ಪ ಬಂದು ಪೇಂಟಿಂಗ್ ಕೆಲಸ ಮಾಡ್ತಾರೆ, ಅವರು ಹೌಸ್ ವೈಫು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.